ಹೌದು, ನಮ್ಗೆ 24 ಗಂಟೆ ಸಿನಿಮಾ ಗೊತ್ತು, ಸಿನಿಮಾ ಬಿಟ್ಟು ಬೇರೆ ಗೊತ್ತಿಲ್ಲ. ಅದು ಬಿಟ್ಟು ಬೇರೆ ಯಾರು ಏನು ನಡ್ಕೊತಾರೋ ಗೊತ್ತಿಲ್ಲ, ಯಾರೇನು ಅನ್ಕೊಂಡ್ರು ನನಗೆ ಬೇಕಾಗಿಲ್ಲ, ಆಯಿತಾ? ನನಗೆ ಸಿನಿಮಾ ಒಂದೇ ಗೊತ್ತು. ಆ ಸಿನಿಮಾ ಅಷ್ಟು ಗೊತ್ತಿರೋದಕ್ಕೆ ಒಬ್ರೊಬ್ರದ್ದು ಪಾಯಿಂಟ್ ಮಾತಾಡ್ತೀನಿ ನಾನು. ಯಾಕೆ ಶಾರ್ಟಲ್ಲಿ ಕಂಟಿನ್ಯೂಟಿ ಇಲ್ಲ? ಓ, ಎಲ್ಲ ಪ್ಯಾಚ್ ವರ್ಕ್ ಮಾಡೋರು ಹಾಕೊಂಡ್ಬಿಟ್ಟವ್ರೆ, ಇದೆಲ್ಲ ಎಡಿಟಿಂಗ್ ಮಾಡಿಬಿಟ್ಟು.
ಲಾಸ್ಟ್ ರೀಶೂಟ್ ಅಲ್ಲಿ ಮಾಡಿರೋ ಒಂದು short sir, close up shot, close up shot.
correct ಅಲ್ವಾ? Correct ಅಲ್ವಾ? ಹಾಂ,
ಹೌದು ಹೌದು ಹೌದು.
ಹೌದು.
ಕಂಟಿನ್ಯೂಟಿ ಇಲ್ಲ ಅಲ್ಲಿ. ಹಾಂ.
Observation, observation.
ಅಲ್ಲ, ಮೈನ್ಯೂಟ್ ಮೈನ್ಯೂಟ್ ಥಿಂಗ್ಸ್ ಕೂಡ ಸರ್. ನಿಮ್ ಸಿನಿಮಾ ಎಷ್ಟು ನೆನಪಿರೋದೇ ನಾ ಅಷ್ಟೊತ್ತು ಮಾತಾಡಿದ್ರಲ್ಲ, ಸೂಪರ್ ಅಂತ ಅನ್ಕೊಂಡ್ರು, ಅದೆಲ್ಲ ಗ್ರೇಟು.
ಹ್ಞೂ ಹ್ಞೂ
ಈ ಇನ್ ಡೀಟೇಲ್ಡ್ ಆಗಿ ಹೋಗಿ ಶಾರ್ಟ್ ಟು ಶಾರ್ಟ್ ಅಲ್ಲಿ ಕಂಟಿನ್ಯೂಟಿ ಮಿಸ್ ಆಗಿದೆ ಅನ್ನೋದು ನಿಜವಾಗ್ಲೂ ನಮ್ಗೆ ವಾವ್ ಅನ್ಸ್ತಾರೆ.
ಇನ್ ಡೀಟೇಲ್ ಆಗಿ
ನಮ್ ಸಿನಿಮಾ ಬಗ್ಗೆ ವಿಜಯ್ ಸರ್ ಈ ತರ ಮಾತಾಡೋದು, ಮೈ ಗಾಡ್.
ಹಾಂ, ಅದು ನಾನು ಅಬ್ಸರ್ವ್ ಮಾಡಿದೆ ಮತ್ತು ತುಂಬ ಒಳ್ಳೆ ಕಲಾವಿದ, ತುಂಬ ಒಳ್ಳೆ ಕಲಾವಿದ.
NSD ಹುಡುಗ ಸರ್.
NSD training sir ಅವರು.
ಹೌದು, ನನಗೆ ಆಮೇಲೆ ಸಿಗಪ್ಪ. ಖುಷಿ ಆಯಿತು. ಆಮೇಲೆ ಇವ್ರ ಬಗ್ಗೆ ಏನು ಮಾತಾಡೋದು ಅಂದರೆ, ಇಲ್ಲಪ್ಪ ನಾನು
ಮಾತಾಡ್ತೀರಾ, ಹೊಡಿತೀರಾ ಸರ್?
ಅದೇನಾಗುತ್ತೆ, see that is what called, ಅದು ನಮ್ಮನ್ನು ಆವರಿಸ್ಕೊಂಬಿಟ್ಟಿದೆ, ಆವರಿಸ್ಕೊಳ್ಳುತ್ತೆ ಕೂಡ. ನೀವು ಸಿನಿಮಾ ನೋಡೋರ್ಗೂ ಗೊತ್ತಾಗುತ್ತೆ. ಅಕಸ್ಮಾತ್ ಏನನ್ನ ಕೆಲವರು ಇಲ್ಲ ಇದು OTTಲಿ ಬರಲಿ ಆಮೇಲೆ ನೋಡೋಣ ಅಂತ ಅಂದ್ಕೊಳ್ಳೋರೇ ಇದ್ದರೆ ಥಿಯೇಟ್ರಲ್ಲಿ ಆಗೋ ಎಕ್ಸ್ಪೀರಿಯನ್ಸ್ ಬೇರೆ,
ಬೇರೆ.
ಹೌದು.
ನೀವು ಒಬ್ಬರೇ ಕೂತ್ಕೊಂಡು ಫೋನಲ್ಲಿ ನೋಡೋದು ಬೇರೆ, ಅಥವಾ ನೀವು ಒಬ್ಬರೇ ಇಬ್ಬರೇ ಇಬ್ಬರು ಮಲ್ಕೊಂಡು ಗಂಡ ಹೆಂಡತಿ ನೋಡೋದು ಬೇರೆ.
ಹೌದು.
ಇದನ್ನು ಥಿಯೇಟ್ರಲ್ಲಿ ನೋಡೋದೇ ಮಜಾನೇ ಬೇರೆ. ಸೊ ಥಿಯೇಟ್ರಲ್ಲಿ ನೋಡಬೇಕಾಗಿರುವಂಥ ಸಿನಿಮಾನೇ ಈ ವಿಶೇಷವಾದ ಸಿನಿಮಾ ಇದು.
ಲವ್.
ಹೌದು, ನಮ್ಗೆ 24 ಗಂಟೆ ಸಿನಿಮಾ ಗೊತ್ತು, ಸಿನಿಮಾ ಬಿಟ್ಟು ಬೇರೆ ಗೊತ್ತಿಲ್ಲ. ಅದು ಬಿಟ್ಟು ಬೇರೆ ಯಾರು ಏನು ನಡ್ಕೊತಾರೋ ಗೊತ್ತಿಲ್ಲ, ಯಾರೇನು ಅಂದ್ಕೊಂಡ್ರು ನನಗೆ ಬೇಕಾಗಿಲ್ಲ, ಆಯಿತಾ? ನನಗೆ ಸಿನಿಮಾ ಒಂದೇ ಗೊತ್ತು. ಆ ಸಿನಿಮಾ ಅಷ್ಟು ಗೊತ್ತಿರೋದಕ್ಕೆ ಒಬ್ರೊಬ್ರದ್ದು ಪಾಯಿಂಟ್ ಮಾತಾಡ್ತೀನಿ ನಾನು. ಯಾಕೆ ಶಾರ್ಟಲ್ಲಿ ಕಂಟಿನ್ಯೂಟಿ ಇಲ್ಲ? ಓ, ಎಲ್ಲ ಪ್ಯಾಚ್ ವರ್ಕ್ ಮಾಡೋರು ಹಾಕೊಂಡ್ಬಿಟ್ಟವ್ರೆ, ಇದೆಲ್ಲ ಎಡಿಟಿಂಗ್ ಮಾಡಿಬಿಟ್ಟು.
ಲಾಸ್ಟ್ ರೀಶೂಟ್ ಅಲ್ಲಿ ಮಾಡಿರೋ ಒಂದು short sir, close up shot, close up shot.
correct ಅಲ್ವಾ? Correct ಅಲ್ವಾ? ಹಾಂ,
ಹೌದು ಹೌದು ಹೌದು.
ಹೌದು.
ಕಂಟಿನ್ಯೂಟಿ ಇಲ್ಲ ಅಲ್ಲಿ. ಹಾಂ.
Observation, observation.
ಅಲ್ಲ, ಮೈನ್ಯೂಟ್ ಮೈನ್ಯೂಟ್ ಥಿಂಗ್ಸ್ ಕೂಡ ಸರ್. ನಿಮ್ ಸಿನಿಮಾ ಎಷ್ಟು ನೆನಪಿರೋದೇ ನಾ ಅಷ್ಟೊತ್ತು ಮಾತಾಡಿದ್ರಲ್ಲ, ಸೂಪರ್ ಅಂತ ಅನ್ಕೊಂಡ್ರು, ಅದೆಲ್ಲ ಗ್ರೇಟು.
ಹ್ಞೂ ಹ್ಞೂ
ಈ ಇನ್ ಡೀಟೇಲ್ಡ್ ಆಗಿ ಹೋಗಿ ಶಾರ್ಟ್ ಟು ಶಾರ್ಟ್ ಅಲ್ಲಿ ಕಂಟಿನ್ಯೂಟಿ ಮಿಸ್ ಆಗಿದೆ ಅನ್ನೋದು ನಿಜವಾಗ್ಲೂ ನಮ್ಗೆ ವಾವ್ ಅನ್ಸ್ತಾರೆ.
ಇನ್ ಡೀಟೇಲ್ ಆಗಿ
ನಮ್ ಸಿನಿಮಾ ಬಗ್ಗೆ ವಿಜಯ್ ಸರ್ ಈ ತರ ಮಾತಾಡೋದು, ಮೈ ಗಾಡ್.
ಹಾಂ, ಅದು ನಾನು ಅಬ್ಸರ್ವ್ ಮಾಡಿದೆ ಮತ್ತು ತುಂಬ ಒಳ್ಳೆ ಕಲಾವಿದ, ತುಂಬ ಒಳ್ಳೆ ಕಲಾವಿದ.
NSD ಹುಡುಗ ಸರ್.
NSD training sir ಅವರು.
ಹೌದು, ನನಗೆ ಆಮೇಲೆ ಸಿಗಪ್ಪ. ಖುಷಿ ಆಯಿತು. ಆಮೇಲೆ ಇವ್ರ ಬಗ್ಗೆ ಏನು ಮಾತಾಡೋದು ಅಂದರೆ, ಇಲ್ಲಪ್ಪ ನಾನು
ಮಾತಾಡ್ತೀರಾ, ಹೊಡಿತೀರಾ ಸರ್?
ಅದೇನಾಗುತ್ತೆ, see, that is what called, ಅದು ನಮ್ಮನ್ನು ಆವರಿಸ್ಕೊಂಡ್ಬಿಟ್ಟಿದೆ, ಆವರಿಸ್ಕೊಳ್ಳುತ್ತೆ ಕೂಡ. ನೀವು ಸಿನಿಮಾ ನೋಡೋರ್ಗೂ ಗೊತ್ತಾಗುತ್ತೆ. ಅಕಸ್ಮಾತ್ ಏನಾರ ಕೆಲವರು ಇಲ್ಲ ಇದು OTTಲಿ ಬರಲಿ ಆಮೇಲೆ ನೋಡೋಣ ಅಂತ ಅಂದ್ಕೊಳ್ಳೋರೇ ಇದ್ದರೆ ಥಿಯೇಟರ್ ಆಗೋ ಎಕ್ಸ್ಪೀರಿಯನ್ಸ್ ಬೇರೆ, ನೀವು ಒಬ್ಬರೇ ಕೂತ್ಕೊಂಡು ಫೋನಲ್ಲಿ ನೋಡೋದು ಬೇರೆ, ಅಥವಾ ನೀವು ಒಬ್ಬರೇ ಇಬ್ಬರೇ ಇಬ್ಬರು ಮಲ್ಕೊಂಡು ಗಂಡ ಹೆಂಡತಿ ನೋಡೋದು ಬೇರೆ.
ಬೇರೆ.
ಇದನ್ನು ಥಿಯೇಟ್ರಲ್ಲಿ ನೋಡೋದೇ ಮಜಾನೇ ಬೇರೆ. ಸೊ ಥಿಯೇಟ್ರಲ್ಲಿ ನೋಡಬೇಕಾಗಿರುವಂಥ ಸಿನಿಮಾನೇ ಈ ವಿಶೇಷವಾದ ಸಿನಿಮಾ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.